ಅಘನಾಶಿನಿ-ಬೇಡ್ತಿ ನದಿ ಜೋಡಣೆ ಯೋಜನೆಯನ್ನ ಕೈಬಿಡುವಂತೆ ಆಗ್ರಹಿಸಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ನೇತೃತ್ವದಲ್ಲಿ ಶಾಸಕರಾದ ಭೀಮಣ್ಣ ನಾಯ್ಕ್ ಮತ್ತು ಶಿವರಾಮ್ ಹೆಬ್ಬಾರ್ ಸೇರಿದಂತೆ ಜನಪ್ರತಿನಿಧಿಗಳ ನಿಯೋಗವು ಕೇಂದ್ರ ಜಲಸಂಪನ್ಮೂಲ ಸಚಿವರನ್ನ ಭೇಟಿ ಮಾಡಿ ಮನವಿ ಮಾಡಿದರು.
ಅಘನಾಶಿನಿ-ಬೇಡ್ತಿ ನದಿ ಜೋಡಣೆ ಯೋಜನೆಯಿಂದ ಉತ್ತರ ಕನ್ನಡ ಜಿಲ್ಲೆಯ ಪಶ್ಚಿಮ ಘಟ್ಟ ಹಾಗೂ ಜೀವನದಿಗಳ ಮೇಲೆ ದುಷ್ಪರಿಣಾಮ ಉಂಟಾಗುವ ಸಾಧ್ಯತೆ ಅಧಿಕವಾಗಿದೆ. ಈ ಸಂಬಂಧ ಜಿಲ್ಲಾದ್ಯಂತ ವಿರೋಧ ವ್ಯಕ್ತವಾಗಿದೆ. ಈ ಯೋಜನೆಯನ್ನು ವಿರೋಧಿಸಿ ಸ್ವರ್ಣವಲ್ಲಿ ಶ್ರೀಗಳ ನೇತೃತ್ವದಲ್ಲಿ ಹೋರಾಟ ಕೂಡ ಸಾಗಿದೆ. ಅದರ ಭಾಗವಾಗಿ ನಾನು ಮತ್ತು ನಮ್ಮೆಲ್ಲ ಶಾಸಕರು, ಜನಪ್ರತಿನಿಧಿಗಳ ನಿಯೋಗ ದೆಹಲಿಗೆ ತೆರಳಿ ಕೇಂದ್ರ ಜಲಸಂಪನ್ಮೂಲ ಸಚಿವ ಸಿಆರ್ ಪಾಟೀಲ್, ಅರಣ್ಯ ಇಲಾಖೆ ಸಚಿವ ಉಪೇಂದ್ರ ಯಾದವ್, ಕೇಂದ್ರ ಸಚಿವ ಕುಮಾರಸ್ವಾಮಿ, ಸೋಮಣ್ಣ ಅವರನ್ನ ಭೇಟಿ ಮಾಡಿ ಈ ನದಿ ಜೋಡಣೆ ಯೋಜನೆಯನ್ನ ಕೈಬಿಡುವಂತೆ ಆಗ್ರಹಿಸಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಅನೇಕ ಬೃಹತ್ ಯೋಜನೆಗಳಿಂದ ಈಗಾಗಲೇ ನಿರಾಶ್ರಿತರಾಗಿ ತೊಂದರೆ ಅನುಭವಿಸುತ್ತಿದ್ದಾರೆ. ಗುಡ್ಡ ಕುಸಿತ, ಅರಣ್ಯ ನಾಶದಿಂದ ಉಂಟಾಗುತ್ತಿರುವ ಸಮಸ್ಯೆಗಳಿಂದ ಜಿಲ್ಲೆಯ ಜನ ತತ್ತರಿಸಿ ಹೋಗಿದ್ದಾರೆ. ಈ ನಡುವೆ ಇನ್ನೊಂದು ಬೃಹತ್ ಯೋಜನೆಗಳ ಮೂಲಕ ನಮ್ಮ ಜಿಲ್ಲೆಯ ಜನರನ್ನು ಇನ್ನಷ್ಟು ಸಂಕಷ್ಟಕ್ಕೆ ತಳ್ಳಬಾರದು ಮತ್ತು ಧಾರಣಾ ಸಾಮರ್ಥ್ಯದ ಬಗ್ಗೆಯೂ ಜಿಲ್ಲೆಯಲ್ಲಿ ಅಧ್ಯಯನ ನಡೆಸಬೇಕೆಂದು ಮನವಿ ಮಾಡಿದ್ದೇವೆ. ಎಲ್ಲ ಕೇಂದ್ರ ಸಚಿವರು ನಮ್ಮ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅಲ್ಲದೆ ರಾಜ್ಯದ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಈ ಯೋಜನೆಯನ್ನು ಕೈಬಿಡಲು ಅಗತ್ಯ ಕ್ರಮ ವಹಿಸುವಂತೆ ಮನವಿ ಮಾಡಿಕೊಳ್ಳುತ್ತೇವೆ ಎಂದು ತಿಳಿಸಿದರು.
ಉತ್ತರ ಕನ್ನಡ ಜಿಲ್ಲೆಯ ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯ ವತಿಯಿಂದ ಇವತ್ತು ನಮ್ಮ ಜನಪ್ರತಿನಿಧಿಗಳ ಮತ್ತು ಸಮಿತಿಯವರ ಒಂದು ನಿಯೋಗ ಕೇಂದ್ರದ ಜಲಸಂಪನ್ಮೂಲ ಸಚಿವರಾದಂಥ ಶ್ರೀಯುತ CR Patil ಅವರನ್ನ, ಅರಣ್ಯ ಸಚಿವರಾದಂಥ ಶ್ರೀಯುತ ಭೂಪೇಂದ್ರ ಯಾದವ್ಜಿ ಅವರನ್ನ, ಹಾಗೆ ಪ್ರಹ್ಲಾದ್ ಜೋಶಿ ಅವರನ್ನ, ಕುಮಾರಸ್ವಾಮಿ ಅವರನ್ನ ಸಹ ನಾವು ಇದುವರೆಗೆ ಭೇಟಿಯಾಗಿದ್ದೀವಿ. ಶ್ರೀಯುತ ಸೋಮಣ್ಣ ಅವರನ್ನ ನಾವು ಭೇಟಿ ಆಗ್ತಾ ಇದ್ದೇವೆ. ಭೇಟಿ ಮಾಡಿ ಉತ್ತರ ಕನ್ನಡ ಜಿಲ್ಲೆ ಈಗಾಗಲೇ ಅನೇಕ ಯೋಜನೆಗಳಿಂದ ಅನೇಕ ಭಾರವನ್ನು ಅನುಭವಿಸ್ತಾ ಇದೆ. ಪ್ರಕೃತಿಯ ಅಸಮತೋಲನ ನಿರ್ಮಾಣ ಆಗ್ತಾ ಇದೆ. ಪಶ್ಚಿಮ ಘಟ್ಟದ ಸೂಕ್ಷ್ಮ ಪ್ರದೇಶದ ರಕ್ಷಣೆಯನ್ನು ನಮಗೆ ಮಾಡಲಿಕ್ಕಾಗದೇ ಇರುವಂಥ ಸ್ಥಿತಿ ಇದೆ. ಅನೇಕ ಯೋಜನೆಗಳಿದೆ, ಸುಮಾರು 8 ಡ್ಯಾಮ್ಗಳಿದೆ. ಕೈಗಾ, ಸೀಬರ್ಡ್, ಕೊಂಕಣ್ ರೈಲ್ವೆ ಅಂತ ಅನೇಕ ಯೋಜನೆಗಳಿಂದ ನಿರಾಶ್ರಿತರಾದವರಿದ್ದಾರೆ. ಅವರಿಗೆ ಸೂಕ್ತ ವ್ಯವಸ್ಥೆಗಳು ಆಗಿಲ್ಲದೆ ಇರುವಂಥ ಕಷ್ಟವನ್ನೆಲ್ಲ ನೋಡ್ತಾ ಇದ್ದೇವೆ. ಮತ್ತು ಈ ಎಲ್ಲ ಬೃಹತ್ ಯೋಜನೆಯಿಂದಾಗಿ ಧರೆ ಕುಸಿತಗಳು, ಗುಡ್ಡ ಕುಸಿತಗಳು ಇದು ಸಾಮಾನ್ಯ ಆಗಿದೆ. ಶಿರೂರು ಗುಡ್ಡದ್ದಂತೂ ಗೊತ್ತಿದೆ. ಈ ರೀತಿ ಅನೇಕ ಘಟನೆಗಳು ನಿರಂತರವಾಗಿ ನಡೀತಾ ಇದೆ. ಪರಿಸರದ ಮೇಲೆ ಇದೆಲ್ಲವೂ ಭಾರ ಆಗಿರೋದು ಕಾಣ್ತಾ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈಗ ಉತ್ತರ ಕನ್ನಡ ಜಿಲ್ಲೆಗೆ ಬರ್ತಾ ಇರುವಂತಹ ಶರಾವತಿ ಪಂಪ್ ಸ್ಟೋರೇಜ್, ಅಘನಾಶಿನಿ ಮತ್ತು ಬೇಡ್ತಿ ನದಿ ಜೋಡಣೆ ಈ ವಿಷಯದ ಕುರಿತಂತೆ ನಮ್ಮ ಜಿಲ್ಲೆಯ ಜನರ ಆತಂಕದ ಮತ್ತು ವಿರೋಧದ ಧ್ವನಿಯನ್ನು ಇವತ್ತು ನಾವು ಕೇಂದ್ರದ ಈ ಎಲ್ಲ ಸಚಿವರುಗಳಿಗೆ ನಾವು ತಿಳಿಸಿದ್ದೇವೆ. ಪೂಜ್ಯ ಸ್ವರ್ಣವಲ್ಲಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ಸಮಿತಿ ಈಗಾಗಲೇ ಅನೇಕ ಹೋರಾಟಗಳನ್ನು ಪಕ್ಷಾತೀತವಾಗಿ ನಾವೆಲ್ಲ ಭಾಗವಹಿಸಿ ನಾವು ಮಾಡಿದ್ದೇವೆ.
ಈ ಜಿಲ್ಲೆಯ ಜನರ ಧ್ವನಿಯನ್ನ, ಬದುಕಿಗಿರುವಂಥ ಅನೇಕ ರೀತಿಯ ಕಷ್ಟಗಳನ್ನು ಸಭೆಗಳಲ್ಲಿಯೂ ನಾವು ಸಾರ್ವಜನಿಕವಾಗಿಯೂ ಹೇಳ್ತಾ, ನಾವು ಇವತ್ತು ಕೇಂದ್ರ ಸರ್ಕಾರದ ಮಂತ್ರಿಗಳಿಗೂ ಸಹ ತಿಳಿಸೋ ಪ್ರಯತ್ನ ಮಾಡಿದ್ದೀವಿ. ನಮ್ಮ ಇದೇ ನಿಯೋಗ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯನವರನ್ನು ಸಹ ಭೇಟಿ ಮಾಡಿ ನಮ್ಮ ಜಿಲ್ಲೆಯ ಜನರ ಆತಂಕದ ವಿಷಯಗಳನ್ನು ನಾವು ತಿಳಿಸಿದ್ದೀವಿ. ಈ ಎಲ್ಲದರ ಮಧ್ಯದಲ್ಲಿ ಆ DPRಗೆ ರಾಜ್ಯ ಸರ್ಕಾರ ಅನುಮತಿ ಕೊಟ್ಟಿರೋದ್ರಿಂದ ಫಿಸಿಬಿಲಿಟಿ ರಿಪೋರ್ಟ್ ಸರ್ವೆ ಆಧಾರದಲ್ಲಿ ಈಗ ಅದು ಮುಂದೆ ಪ್ರೊಸೆಸ್ ಆಗುವಂಥ ಹಂತಕ್ಕೆ ಬಂದಿದೆ. ಈಗಲೇ ನಾವು ಅದನ್ನು ನಿಲ್ಲಿಸಬೇಕು. ಉತ್ತರ ಕನ್ನಡ ಜಿಲ್ಲೆಯ ಭಾರವನ್ನು, ನಮ್ಮ ಆತಂಕವನ್ನು, ಅಲ್ಲಿಯ ಪಶ್ಚಿಮ ಘಟ್ಟದ ಪರಿಸರ ಸೂಕ್ಷ್ಮತೆಗಳನ್ನು ರಕ್ಷಣೆ ಜವಾಬ್ದಾರಿ ಹಿನ್ನೆಲೆಯಲ್ಲಿ ಇದೆಲ್ಲ ನಿಲ್ಲಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇವರನ್ನೆಲ್ಲರನ್ನೂ ಭೇಟಿ ಮಾಡಿ ನಾವು ಹೇಳಿದ್ದೇವೆ. ಇವತ್ತು ಸಚಿವರ ಜೊತೆಯಲ್ಲಿ ಬಹಳ ಒಳ್ಳೆಯ ಉಪಯುಕ್ತವಾದಂಥ ಚರ್ಚೆಗಳಾಯಿತು. ನಾವು ಎಲ್ಲರ ಹತ್ರ ವಿನಂತಿ ಮಾಡಿಕೊಂಡಿರೋದೇನು ಅಂದರೆ, ಪಶ್ಚಿಮ ಘಟ್ಟದ ಉತ್ತರ ಕನ್ನಡ ಜಿಲ್ಲೆಯ ಕ್ಯಾರಿಂಗ್ ಕೆಪಾಸಿಟಿ ಸ್ಟಡಿ, ಧಾರಣಾ ಸಾಮರ್ಥ್ಯದ ಅಧ್ಯಯನವನ್ನು ಮಾಡಿಸ್ಬೇಕು, ಅದಾದ ನಂತರ ಇನ್ನೇನೇ ಇದ್ರೂ ಯೋಚಿಸಬೇಕು ಅನ್ನೋದನ್ನು ಹೇಳಿದ್ದೀವಿ. ಹಾಗಾಗಿ ಈಗ ಏನು ಯಾವ್ಯಾವ ಯೋಜನೆ ಪ್ರಸ್ತಾಪ ಆಗಿದೆಯೋ, ಶರಾವತಿ ಪಂಪ್ ಸ್ಟೋರೇಜ್ ಮತ್ತು ಬೇಡ್ತಿ ಮತ್ತು ಅಘನಾಶಿನಿ, ಅದಕ್ಕೆ ಇಲ್ಲಿಗೆ ಅದನ್ನು ಸ್ಟಾಪ್ ಮಾಡಿ ಮುಂದೆ ಪ್ರೊಸೆಸ್ ಏನೂ ಆಗದೇ ಇರುವಂತೆ ಮಾಡಬೇಕು ಅನ್ನುವಂಥ ಮಾತನ್ನು ನಾವು ಹೇಳಿದ್ದೀವಿ. ಎಲ್ಲ ಸಚಿವರುಗಳು ಸಹ ತಮ್ಮ ಅಧಿಕಾರಿಗಳೊಂದಿಗೆ ಈ ಸಭೆಯನ್ನು ನಡೆಸಿದ್ದಾರೆ, ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಆದರೆ ಕೇಂದ್ರ ಸರ್ಕಾರಕ್ಕೆ ಇನ್ನೂ ಯಾವುದೇ ಯೋಜನೆಯ ಅಧಿಕೃತವಾದಂಥ ಮಾಹಿತಿ ಇನ್ನೂ ಬರಲಿಲ್ಲ. ಹಾಗಾಗಿ ಅದು ಬಂದಾಗ ನೀವೆಲ್ಲ ಹೇಳಿರೋ ಅಂಶವನ್ನು ನಾವು ಪರಿಗಣಿಸ್ತೀವಿ ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ಅದು ರಾಜ್ಯ ಸರ್ಕಾರದಲ್ಲೂ ಇದಕ್ಕೆ ಬೇಕಾದಂತಹ ನಿಮ್ಮ ಜಿಲ್ಲೆಯ ಜನರ ಧ್ವನಿಯ ಭಾವನೆಯನ್ನು ತಿಳಿಸೋದಕ್ಕೆ ಬೇಕಾದಂಥ ಪ್ರಯತ್ನವನ್ನು ಮಾಡಬೇಕು ಅನ್ನೋದು ಸಹ ನಮ್ದೆಲ್ಲರದ್ದು ಅಪೇಕ್ಷೆ ಇದೆ. ಅದನ್ನು ಸಹ ನಾನು ಈ ಸಂದರ್ಭದಲ್ಲಿ ಉಲ್ಲೇಖಿಸ್ತಾ ಇದ್ದೇನೆ. ಸಕಾರಾತ್ಮಕವಾಗಿ ಸ್ಪಂದಿಸಿ ಅಧಿಕಾರಿಗಳ ಜೊತೆಗೆ ನಮ್ಮ ಎಲ್ಲ ಮಾತುಗಳನ್ನು ಬಹಳ ಸಮಾಧಾನಚಿತ್ತವಾಗಿ ಕೇಳಿ, ಪಶ್ಚಿಮ ಘಟ್ಟದ ಈ ಸೂಕ್ಷ್ಮತೆ ಬಗ್ಗೆ ತಮ್ಮ ಆತಂಕವನ್ನು ಸೇರಿಸಿ ಹೇಳಿ ನಮಗೂ ಒಂದು ಬಲವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನದಲ್ಲಿ ರಾಜ್ಯ ಸರ್ಕಾರದಲ್ಲಿ ಮತ್ತು ಕೇಂದ್ರ ಸರ್ಕಾರದಲ್ಲಿ ಈ ಯೋಜನೆಯ ಪ್ರಸ್ತಾವನೆಗಳು ಮುಂದುವರಿದೇ ಇರುವಂತೆ ನಮ್ಮೆಲ್ಲ ಒಟ್ಟಾದಂಥ ಪಕ್ಷಾತೀತವಾದ ಪ್ರಯತ್ನವನ್ನು ಮಾಡ್ತೀವಿ. ಇವತ್ತಿನ ನಿಯೋಗದಲ್ಲಿ ಶ್ರೀಯುತ ಮಂಕಾಳು ವೈದ್ಯರು, ನಮ್ಮ ಜಿಲ್ಲಾ ಮಂತ್ರಿಗಳು, ರಾಜ್ಯದ ಮೀನುಗಾರಿಕಾ ಮತ್ತು ಬಂದರು ಸಚಿವರು, ಅವರೂ ಸಹ ಭಾಗವಹಿಸಿದ್ರು. ಅವರು ಅನಿವಾರ್ಯ ಕಾರಣದಿಂದ ಈಗ ಬೇರೆ ಊರಿಗೆ ಹೋಗಿದ್ದಾರೆ. ಶ್ರೀಯುತ ಭೀಮಣ್ಣ ನಾಯ್ಕರು ಶಾಸಕರು ಶಿರಸಿ ಸಿದ್ದಾಪುರ ಹಾಗೂ ಶ್ರೀಯುತ ಶಿವರಾಮ್ ಹೆಬ್ಬಾರ್ ಅವರು ಯಲ್ಲಾಪುರದ ಶಾಸಕರು, ನಮ್ಮ ಶಾಂತಾರಾಮ್ ಸಿದ್ದಿ ಅವರು ವಿಧಾನ ಪರಿಷತ್ತಿನ ಸದಸ್ಯರು ಒಳಗೊಂಡಂತೆ ಶ್ರೀಯುತ ಅನಂತ ಶೀಸರ್ ಅವರು ನಮ್ಮ ಪಶ್ಚಿಮ ಘಟ್ಟ ಕಾರ್ಯಪಡೆಯ ಹಿಂದಿನ ಅಧ್ಯಕ್ಷರು ಆಗಿ ಕೆಲಸವನ್ನು ಮಾಡಿದ್ದಾರೆ ಮತ್ತು ಈಗ ಪರಿಸರ ಕ್ಷೇತ್ರದಲ್ಲಿ ಅವರು ಪ್ರಯತ್ನ ಮಾಡ್ತಿರುವಂಥವ್ರು ಇದ್ದಾರೆ. ಬಾಲಚಂದ್ರ ಸಾಯಿ ಮನೆಯವರು ನಮ್ಮ ವಿಜ್ಞಾನಿಗಳ ತಂಡದಲ್ಲಿ ಅವರು ಮತ್ತು ನಮ್ಮ ನರಸಿಂಹ ಹೆಗಡೆ ಅವರು, ಕಡಿಕೆ ನಾರಾಯಣ್ ಅವರು, ಇವರೆಲ್ಲ ಈ ತಂಡದಲ್ಲಿದ್ದಾರೆ. ನಾವೆಲ್ಲರೂ ಇವತ್ತು ಈ ನಿಯೋಗದಲ್ಲಿ ಬಂದು ಇವರನ್ನೆಲ್ಲ ಭೇಟಿ ಮಾಡಿ ನಮ್ಮ ಜಿಲ್ಲೆಯ ಜನರ ಆತಂಕವನ್ನು ನಾವು ತಿಳಿಸಿದ್ದೇವೆ ಸರ್. ಈಗ ಈ ರಾಜ್ಯ ಕೇಂದ್ರಗಳ ಸಂಬಂಧದ ಹಿನ್ನೆಲೆಯಲ್ಲಿ ಯಾವುದಾದ್ರೂ ಯೋಜನೆಗಳನ್ನು ರಾಜ್ಯದವರು ಪ್ರಸ್ತಾಪ ಮಾಡಿ ಕೇಂದ್ರಕ್ಕೆ ಕಳಿಸಿದಾಗ ಕೇಂದ್ರದಲ್ಲಿ ಎಲ್ಲ ಅಳತೆಗೋಲುಗಳಿಗೆ ಅದು ಒಪ್ಪಿಗೆ ಆದಾಗ ಅದು ಜಾರಿಯ ಹಂತದಲ್ಲಿ ಈ ಎಲ್ಲ ಸಂಗತಿಗಳು ಮುಂದೆ ಬರುತ್ತೆ. ಅನೇಕ ದಶಕಗಳಿಂದ ನಮ್ಮ ಜಿಲ್ಲೆಯಲ್ಲಿ ಇದು ಇದ್ದೇ ಇದೆ. ಆದರೆ ಯಾವ ರಾಜ್ಯ ಸರ್ಕಾರವೂ ಇದನ್ನು ಮಾಡಬೇಕು ಅಂತ ಮುಂದಾಗಿರಲಿಲ್ಲ. ಅದು ಹೇಳಿದ್ದಿರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಿದ್ದಾರೆ, ಆದರೆ ಮುಂದಾಗಿರಲಿಲ್ಲ. ಅದು ಈಗ ಸರ್ಕಾರ ಮುಂದಾಗಿರೋದ್ರಿಂದ ಹೀಗೆ ಬರುತ್ತೆ. ಮತ್ತು ಈ ಯೋಜನೆ ನಿಮಗೂ ಗೊತ್ತಿರುವಂತೆ ರಾಜ್ಯದ ಒಳಗಿನ ಕ್ಯಾಚ್ಮೆಂಟ್ ಏರಿಯಾ ಮತ್ತು ಅದೇ ನದಿಗಳ ಜೋಡಣೆ, ಅದೇ ನದಿಗಳ ಬಳಕೆಯ ಯೋಜನೆ, ಇಂಟರ್ ಸ್ಟೇಟ್ ಅಲ್ಲ ಇದು. ಹಾಗಾಗಿ ರಾಜ್ಯ ಸರ್ಕಾರಗಳು ಯಾವಾಗ ಈ ರೀತಿಯ ಆಸಕ್ತಿ ತೆಗೆದುಕೊಂಡು ಕೇಂದ್ರದಲ್ಲಿ ಪ್ರಸ್ತಾವನೆಯನ್ನು ಕೊಡ್ತಾರೋ ಆಗ ತಾವು ಹೇಳಿರುವಂಥ ಅಂಶಗಳು, ಡಿ.ಕೆ. ಶಿವಕುಮಾರ್ ಹೇಳಿರೋ ಅಂಶಗಳು ಇರುತ್ತೆ. ನಾವು ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿ ಹೇಳಿದ್ದೀವಿ. ಮುಂದಿನ ದಿನದಲ್ಲಿ ನಮ್ಮ ನಿಯೋಗದಿಂದ ಡಿ.ಕೆ. ಶಿವಕುಮಾರ್ ಅವರನ್ನು ಭೇಟಿ ಮಾಡ್ತೀವಿ. ಡಿ.ಕೆ. ಶಿವಕುಮಾರ್ ಅವರಿಗೆ ನಾನು ಮಂಗಳೂರಲ್ಲಿ ಅವರು ಭೇಟಿಯಾದಾಗ ನಾನು ವೈಯಕ್ತಿಕವಾಗಿ ಇದನ್ನು ಅವರಿಗೆ ತಿಳಿಸಿದ್ದೀನಿ. ಆದರೆ ನಿಯೋಗದ ಮೂಲಕ ನಾವು ಹೋಗಿ ಡಿ.ಕೆ. ಶಿವಕುಮಾರ್ ಅವರಿಗೂ ನಮ್ಮ ಜಿಲ್ಲೆಯ ಜನರ ಭಾವನೆಗಳನ್ನು ತಿಳಿಸುವಂಥ ನಮ್ಮ ರಚನಾತ್ಮಕ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಈ ನಿಯೋಗದಲ್ಲಿ ಶಿರಸಿ ಶಾಸಕ ಭೀಮಣ್ಣ ನಾಯ್ಕ, ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್, ಎಂಎಲ್ಸಿ ಶಾಂತಾರಾಮ್ ಸಿದ್ದಿ, ಪಶ್ಚಿಮ ಕಾರ್ಯಪಡೆಯ ಮಾಜಿ ಅಧ್ಯಕ್ಷ ಅನಂತ ಆಶೀಸರ, ವಿಜ್ಞಾನಿ ಬಾಲಚಂದ್ರ ಸಾಯಿಮನೆ, ಪ್ರಮುಖರಾದ ನರಸಿಂಹ ಹಾಡಿ, ನಾರಾಯಣ ಇತರರು ಇದ್ದರು. Canara Plus News, Sirsi.